ಅಲ್ಲ, ನೀನೇನ್ ಹೊಟ್ಟಿಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ ನೀನು? ಆ ಅಲ್ಲಿ ಬಂದು ನೀನು ಬಾಯಿ ಬಿಟ್ಟು ಹೇಳ್ಬಿಟ್ಟಲ್ಲ, ಮಗಳನ್ನ ಇಲ್ಲಿ ಕಳ್ಸಕ್ ಹೋಗ್ಬೇಡ್ರಿ, ಬಾಣೆತನ ಮಾಡಕ್ ಆಗಲ್ಲ, ನಮ್ದೇ ಕಷ್ಟ ನಮ್ಗೆ ಹೆಚ್ಚಾಗೈತಿ, ನಿಮ್ ಮನೆಗೆ ಮಾಡ್ಕೋರಿ ಅಂತ ಹೇಳ್ಬಿಟ್ಟಲ್ಲ. ನಿನಗೆ ಎಷ್ಟು ಸೊಕ್ಕಿರ್ಬೇಕು ನಿನಗ? ಗಂಡ ಅನ್ಸ್ಕೊಂಡವ ನಾನು ಇದ್ದು ಇಷ್ಟು ಸೊಕ್ಕಲ್ಲ ನಿನಗ? ಆ ಏನಂತ ಅಂದ್ಕೊಂಡ್ಬಿಟ್ಟಿ ನೀನು? ನನ್ನ ಇದ್ರಿಗೆ ಅಷ್ಟು ನೀನು ಹೋಗಿ ಮಂದ್ಯಾಗ ಮಾತಾಡಿ ನನ್ನ ಮರ್ಯಾದೆ ಕಳಿಬೇಕಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿ ನೀನು. ನಿನಗೆ ಹೇಳಿದ್ನೆ ನಾನು ಆಕಿಗೆ ಹಿಂಗೆಲ್ಲ ಮಾತಾಡಂತೇಳಿ, ನೀ ಬರ್ಬೇಡ ಅಂದೇ ಇಲ್ಲ ನಾನು ನಿನಗ. ಹಿಂದಿಂದ ಬೆನ್ನ ತಗೊಂಡು ಬಂದು ಇದನ್ನ ಹೇಳಕ್ಕಾಗೆ ಬಂದಿ ಹೌದಲ್ಲ ನೀನು? ಇದಕ್ಕಾಗೆ ಬಂದಿ ನೀನು ಹೇಳಾಕಂತೇಳಿ. ನೀನು ಯಾವ ಬೂಟ್ಲೆ ಹೊಡಕಿಲ್ಲ ಹೇಳಿ ನೀನು ಎಷ್ಟು ನೀನು ಏನ್ ಹೊಟ್ಟಿಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ ನೀನು? ಅಗ್ದಕ್ಕೆ ಊರಗ್ದಕ್ಕೆ ಒಯ್ದು ನಿನ್ನ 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 ಏನ್ ಮಾಡ್ಲಿ ನಿನ್ನ ಪಿಡಗ್ ಹಾಯ್ಲಿ.
ಹ್ಞೂನಪ್ಪ, ಪಿಡಗ್ ಹಾಯ್ಲಿ. ನಾನು ಪಿಡಗ್ ಹಾದ್ ಕರ್ಕೊಂಡು ಹೋತಂದ್ರ ನಿಮಗ ತಣ್ಣಗ ಹಾಲು ಕುಡಿಯಕ್ ಬೇಸಕತ್ತಲ್ಲ. ಆಹಾ, ಚಲೋ ಅದಿ ಬಿಡಪ್ಪ. ಅಲ್ರಿ, ಎಷ್ಟು ಶಾಣೆ ಅದಿ ನೋಡ್, ಪಿಡಗ್ ಹಾಯ್ಬೇಕಂತ. ಓಹೋ, ಮಗಳ ಸಲುವಾಗಿ ಮತ್ತೆ ನನಗೆ ಹಾಯ್ಬೇಕಾಗಿದ್ದ ಬಿಡು. ಅನ್ನ ಇನ್ನು ಏನೇನಂತೀಯ ನೋಡು. ರಾವ್ ಬಡದ್ರಪ್ಪ ಅಂತ ಕೆಡ್ಕೊಂಡು ಹೋಗ್ಲಿ, ದಡಗ್ನ ಬಿದ್ದು ಬಿಡಗ್ದ ಹೋಗ್ಲಿ, ಏನೇನಂತೀರ ನೋಡು. ನಾನೆಲ್ಲ ಅಂದೆ ನಿಮ್ಮ ಮಗಳನ್ನ ಕಳಿಸ್ಬೇಡ್ರಿ ಬಣತನಕ ಅಂತೇಳಿ? ನಾ ಬಣತನ ಕಳ್ಸೋದ್ ಬೇಡ ಅಂದೇನ? ನಿಮ್ಮ ಸೊಸಿ ನಿಮ್ಮ ಮನ್ಯಾಗ ಮಾಡ್ಕೊರಿ ಅಂದೇನ? ಎದಕ್ಕೆಲ್ಲ ಬರೆದು ಹುಟ್ಟಿಸ್ಕೊಂಡು ಹೇಳ್ತೀರಿ ನೀವು? ನಾ ಅಂದೇ ಇಲ್ಲ ಆ ಮಾತ್ನ.
ಮತ್ ಹೇಳಿದಿ ನನ್ ಕಡೆ ರೊಕ್ಕ ಇಲ್ಲ ಮಾಡಾಕ, ನೀವು ಕಳ್ಸಿರ್ತೀರಿ, ನಮ್ಗೆ ಸೀರೆ ಮಾಡಕ್ಕಾಗಲ್ಲ, ಕಳ ಕುಬ್ಸ ಮಾಡಕ್ಕಾಗಲ್ಲ, ಬಾಣೆತನದ್ದೇ ಹೆಂಗ ಅನ್ನಂಗಾಗೈತಿ ಅಂತ ಹೇಳಕತ್ತಿದ್ದಿ. ಮತ್ತೇನ ಸುತ್ತಿ ಬಳಸಿ ಇದನ್ನ ಹೇಳೋದೆ ಅದನ್ನ ಹೇಳಿ ಅಟ್ಟೆ ಅಂದ್ರೆ ಇಲ್ಲ ಅವ್ರು ಬ್ಯಾ ಬಿಡು ಹಂಗಾರೆ ಇಲ್ಲೇ ಮಾಡ್ಕೋತೀವಿ ನಮ್ಮ ಬಾಣೆ ತಮ್ಮ ಸೊಸಿದ್ ನಾವು ಅನ್ನೋ ಲೆಕ್ಕಕ್ಕೆ ಅವ್ರು ಸುಮ್ಮನೆ ಆಗ್ಬಿಟ್ರು. ಏನಾರ ನಾಳೆ ನನ್ನ ಮಗಳು ನಾನು ಕರ್ಕೊಂಬರಕ್ ಹೋದಾಗ ಅವ್ರ ಏನಾರ ಬ್ಯಾಡ್ರಿ ನಿಮ್ಮ ಏನ್ ಹಿಂಗ್ ಅಂದಿದ್ಲು ಅಂತ ಏನಾರ ಉಸಾಬ್ರಿ ತೆಗಿಲಿ, ಅಲ್ಲೇ ನೀನ್ ಇರಲಿಲ್ಲ ಮಂದ್ಯಾಗ ಬೂಟ್ಲೆ ಹೊಡಿತೀನಿ ಮತ್ತೆ ಮರ್ಯಾದೆ ಹೋಗುವಂಗ ಆಗಿದ್ದಾಗ್ಲಿ. ನಿನಗೆ ನಾ ಸೈಲ್ ಕೊಟ್ಟಿದ್ದು ಹೆಚ್ಚಾಗೈತಿ, ಮತ್ತೇನು ಅಲ್ಲ, ಸೈಲ್ ಕೊಟ್ಟಿದ್ದು ಹೆಚ್ಚಾಗೈತದ. ಹೊಟ್ಟಿಗೆ ಅನ್ನ ತಿಂತಾಳ, ಸಗಣಿ ತಿಂತಾಳ, ಗೊತ್ತಾಗೋದಿಲ್ಲ. ನೀನ್ ಹೊಟ್ಟೆಗೆ ಹುಟ್ಟಿದ್ದು ನೀನು ಕೂಸಾಗಿದ್ರೆ ಹಿಂಗ್ ಮಾಡ್ತಿದ್ದೇನೆ ನೀನು? ಓ ಏನೋ ಚೊಚ್ಚಲ್ ಬಸರು ಬಿಡಪ್ಪ, ಎರಡನೇದ್ದ ಮೂರನೇದ್ದ ಆತ, ಏನೋ ಒಂದ್ ಶಿಟ್ಟು ಬಂದು ಅಂದಾಳ ಒಂದ್ ಮಾತು ಅಂದ್ರೆ ಬೇರೆ ಮಾತು. ಒಂದನೇದ್ದು ಚೊಚ್ಚ ಬಸರು, ಚೊಚ್ಚ ಬಸರು ಐತಿ ಹುಡುಗಿ, ಕರ್ಕೊಂಡು ಬಂದು ಚಂದಾಗಿ ಮನೆತನ ಮಾಡಿ ಕಳಿಸಿದ್ರೆ ಎಷ್ಟು ಮರ್ಯಾದೆ ಇರ್ತೈತಿ, ಆ ಹುಡುಗಿ ಎಷ್ಟು ಖುಷಿ ಇರ್ತೈತಿ. ಯಾರಿಗಾದ್ರೂ ಯಾರಿಗಾದ್ರೂ ಒಂದೇ ಬಾಣಂತನ ತವ್ರ ಮನಿ ಒಳಗ ಆಗ್ಬೇಕು ಅನ್ನೋದು ಹೆಣ್ಮಕ್ಳಿಗೆ ಆಸೆ ಇರ್ತೈತಿ. ಏನ ನೀನದಿ ನೀನ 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 ನೀನು ಎಷ್ಟು ಇದ್ರಲ್ಲೇ ಹೊಡಿಲ್ಲ ಅಂತ ನನಗ ತಿಳಿಲ್ಲ ಹಂಗಾಗ್ಬಿಟ್ಟತಿ. ಅದನ್ನ ಬಿಟ್ಕೊಟ್ಟು ನಿನ್ನ ನಿನ್ನ ಸಗಣಿ ತಿನ್ನಕ್ಕೆ, ಊರ್ ಸಗಣಿ ತಿನ್ನಕ್ಕೆ ನಿನ್ನ ಇನ್ನೊಮ್ಮೆ ಅವ್ರ ಮನೆ ಕಾಲಿಟ್ಟೆ ಅಂದ್ರೆ ನೋಡಿ ಇಲ್ಲೇ ಇದೇ ಮನ್ಯಾಗ ಬಿದ್ದು ಸಾಯ್ಬೇಕು ನೀನು. ನೀನು ಮಾತ್ರ ಅಲ್ಲಿ ಮಾತ್ರ ಬರ್ಕೂಡ್ದು ನೋಡಷ್ಟೇ ಈಗ ಹೇಳಿದ್ ನಾನು.
ಮಾತಾಡ್ರಿ ಮಾತಾಡ್ರಿ, ಎಷ್ಟು ಮಾತಾಡ್ತೀರಿ ಮಾತಾಡ್ರಿ. ನಾನೊಬ್ಬ ಅಗ್ಗಕ್ಕೆ ಸಿಕ್ಕೇನಲ್ಲ, ಅದಕ್ಕೆ ಮಾತಾಡ್ತೀರಿ. ನಾನು ಅಂದಿದ್ದು ಸ್ವಲ್ಪ ರೊಕ್ಕ ಸಹಾಯ ಮಾಡ್ರಿ, ಎಲ್ಲ ನಮ್ಮ ನಿಮಗೆ ಬಿಟ್ಟು ಕುಂದ್ರಬೇಡ್ರಿ, ನಿಮ್ಮ ಮಾಲು ನೀವು ಬಚ್ಚೆ ಮಾಡ್ಕೊರಿ ಅಂತ ಹೇಳಿದ್ದಷ್ಟೇ. ನಾನು ಏನು ಅನ್ಬಾರ್ದಂದೆ? ನಾಳೆ ನಮ್ಮ ಮೊಮ್ಮಗ ನಮ್ಮ ಮೊಮ್ಮಗಳು ಅಂತ ಬರ್ತಾಳಿಲ್ಲ, ಅದಕ್ಕೆ ಕೊಟ್ಟು ಕೊಡ್ರಿ ಐತಿ ಬೇಕಂದಂಗ. ಇಲ್ಲ ಅಂದ್ರೆ ನಾನೇ ಕೇಳಕ್ ಹೋಗಿದ್ದೆ, ನಮ್ಮ ಹತ್ರ ಇಲ್ಲ ಅಂತ ಅವ್ರನ್ನ ಕೇಳಿದ್ದು. ನೀವು ಸ್ವಲ್ಪ ಸುಮ್ಮನೆ ನಿಮ್ಗೆ ಅವೆಲ್ಲ ಗೊತ್ತಾಗಲ್ಲ, ಸೂಕ್ಷ್ಮ ಬೇಕಾದಷ್ಟು ಐತಿ, ನಾವ್ಯಾಕೆ ಕೊಡ್ಬೇಕು ಅಂತೇಳಿ. ಮಗಳನ್ನ ಮನೆಗೆ ಇಟ್ಕೊಂಡು ಜೋಪಾನ ಮಾಡಕತ್ತಾರ, ಮಗಳಿಗೆ ಖರ್ಚು ಮಾಡದ ಒಟ್ಟು ಸೊಸಿ ಖರ್ಚು ಮಾಡ್ಲಿ. ಏನ ಮಗಳಿಗೆ ಮಾಡೋದಷ್ಟೇ ಅಲ್ಲ, ಸೊಸಿಗೂ ಮಾಡ್ಲಿ.
ಇದಕ್ಕೆ ಏನ್ ಹೇಳ್ಬೇಕಂತ ನನಗ ಅರ್ಥ ಆಗವಲ್ದು ನೋಡತ್ತ. ಸೊಸಿ ಖರ್ಚು ಮಾಡ್ಲಿ ಮಾಡ್ಲಿ ಮಾಡ್ತಾರ ತಗೋ, ಮಾಡೋದು ಗೊತ್ತೈತೆ ಅವ್ರಿಗೆ, ನೀ ಹೇಳಿ ಅವ್ರು ಮಾಡ್ಬೇಕಾಗಿಲ್ಲ.
ನೋಡಿದ್ರಿ ಮಗಳದು ಕಾರ್ಬಾರ? ಮನ್ಯಾಗ ಸೊಸಿಕ್ಕಿಂತ ಮಗಳದ ಕಾರ್ಬಾರ ಈ ಕಾರ್ಬಾರ ಹೆಚ್ಚಾಗೈತಿ ಗೊತ್ತನ? ಈಕಿನ ನಾಯಿ ಮಾಡಿ ಕುಂದ್ರಸ್ಯಾರ ಮೂಲ್ಯಾಗ, ನೋಡತ್ಲೆ ಗೊತ್ತಾತ್ ನನಗೆ. ಅದಕ್ಕೆ ಅದು ಇದು ಮಾಡ್ರಿ ಅದು ಮಾಡ್ರಿ, ಹಂಗಾತು ಹಿಂಗಾತು, ಫೋನ್ ತಗೊಂಡು ವಿಡಿಯೋ ಮಾಡ್ಕೊಂತ ನಮ್ಮ ಮನೆಗೆ ಇವ್ರು ಬಂದಾರ್ರಿ, ನಮ್ಮ ಅತ್ತಿಯಮ್ಮ ತಂದೆ ತಾಯಿ ಬಂದಾರ್ರಿ ನೋಡ್ರಿ, ಅವ್ರು ಏನೇನೋ ತಗೊಂಬಂದಾರ ಕಟ್ಕೊಂಬಂದಾರ ಅಂತೇಳಿ ಎಲ್ಲ ತೋರಿಸ್ತಾ ಇತ್ತು. ಅಲ್ಲ, ಆ ಕಟ್ಕೊಂಬಂದಿದ್ದೆಲ್ಲ ಮಂದಿಗೆ ಯಾಕೆ ತೋರಿಸ್ಬೇಕು ಅಂತ ನಾನು.
ಏ ಅವ್ರದ್ದು ಅದು ಕಟ್ಕೊಂಡ್ ಬಂದಿದ್ ಮಂದಿಗೆ ಯಾಕೆ ತೋರ್ಸ್ಬೇಕು ಅಂದ್ರೆ ಅದು ಏನೋ ಹಿಡಿಯೋದಾಗ ಹಂಗ ಏನಾರು ಇರ್ಬೋದು, ತೋರ್ಸಕತ್ತಿರ್ಬೇಕು ಅಷ್ಟೇ.
ಏನ ಇಂಥವೇನಾರು ಹೇಳಿ ಬಾಯಿ ಮುಚ್ಚಿಸ್ತೀರಿ? ನಾವು ನಮ್ಮ ಮಗಳದು ಓದು ವಿದ್ಯಾಭ್ಯಾಸ ನೋಡ್ಬೇಕಾ, ಈಕಿನೆಲ್ಲ ಗಟ್ಟಿ ಮಾಡಿ ಮದುವೆ ಮಾಡಿ ಕಳಿಸಿ ಸಾಲ ತಲೆ ಮ್ಯಾಗ ಹೊತ್ಕೊಂಡಿದ್ದಾಗೈತಿ. ಮತ್ತಿನ್ ಕಮ ಮಕ್ಕಳು ಕುಬಸ ಅದು ಇದು ಅಂತೇಳೆಲ್ಲ ಮಾಡಿ ಕಳಿಸಿ ಮತ್ತು ತಲೆ ಮ್ಯಾಗ ಹೊತ್ಕೊಳ್ಳೋಣ. ಅಲ್ಲ, ಮಗಳಿಗೆ ಅಷ್ಟು ಅಪ್ಪನ ಮೇಲೆ ಪ್ರೀತಿ ಇದ್ರ ಗಂಡನ ಕಡೆ ಅಷ್ಟು ರೊಕ್ಕ ಐತಿ. ತಾನು ನಾ ಸ್ವಲ್ಪ ದಿನ ಅದು ಎಂಥದ್ದು ಕೆಲಸಕ್ಕೂ ಹೋಗಿದ್ಲ, 1000 ರೂಪಾಯಿ ತಂದು ಯಪ್ಪ ಇಟ್ಕೋ ನಿನಗೆ ಎದಕ್ಕಾರ ಬರ್ತತಿ ಖರ್ಚಿಗೆ ಇಟ್ಕೋ ಯಪ್ಪ ಅಂತ ಕೊಟ್ಲನ? ಕೊಟ್ಲಾ? ಅದನ್ನ ಹೇಳ್ರಿ ನೀವು. ಇದನ್ನೆಲ್ಲ ಹೇಳ್ಬೇಡ್ರಿ. ಇಂಥವ್ ಮಾತಾಡತ್ಲೆ ನಿಮ್ಗೆ ಹೆಂಗ ಅನಸ್ತತಿ? ಈಕಿ ಕೆಟ್ಟದಾಳ, ಈಕಿ ಸರಿ ಇಲ್ಲ, ಈಕಿ ನೋಡಿ ಈಕಿ ಮಕ್ಕಳು ಅನ್ನೋದಿಲ್ಲ, ತನ್ನ ಮಗಳಿಗಾದ್ರೆ ಹಿಂಗೆ ಮಾಡ್ತಿದ್ಲನ ಅಂತಿದಾರಾಡಿ ನಿಮ್ದು. ನನಗಂತೂ ಕೇಳಿ ಕೇಳಿ ಸಾಕಾಗಿ ಹೋಗ್ಬಿಟ್ಟತಿ ಕಿವ್ಯಾಗಿದನ್. ಸುಮ್ಮನೆ ಮಾತಾಡ್ಬೇಡ್ರಿ, ನಾ ಅಂದಿದ್ರಾಗ ಏನೂ ತಪ್ಪಿಲ್ಲ.
ಏನ್ ತಪ್ಪಿಲ್ಲೋ ಏನ್ ತಪ್ಪೈತೋ ದೇವ್ರಿಗೆ ಗೊತ್ತು ಹೋಗತ್ತ.
ಎಂತ ಗಂಟು ಐತಿ ಇದು? ಗಂಟು ಹಾಕಿರೋದು ಸ್ವಲ್ಪ ಲೂಸ್ ಹಾಕ್ಬೇಕು ಬೇಡಿವು. ಇವಾಗ ಕೆಟ್ಟ ಗಂಟು ಐತಲ್ಲ.
ಗಿರ್ಜಿ.
ಹಾಂ
ಹಾಂ, ಚಲೋ ಸೀರೆ ಉಟ್ಕೊಂಡು ಕುಂತಿಯನ? ಆತ್ ಬಿಡವ. ನಮ್ಮಾಕಿ ಯಾವಾಗ ಬಂದು ಫೋನ್ ಹಿಡ್ಕೊಂಡು ಹಾಯ್ ಆ ನೋಡಿ ಜನರೇ, ಇಲ್ಲೇ ನಮ್ಮ ಅತ್ತಿಗೆ ಹೆಂಗೆ ಕುಂತಾರ ಅಂತೇಳಿ ಅಂತಾಳ ಗೊತ್ತಿಲ್ಲ. ಅದಕ್ಕೆ ಸೀರೆ ಗೀರಿ ಉಟ್ಕೊಂಡ ಕುಂದ್ರವ ಚಂದಾಗಿ. ನೀನು ಎಂತೆಂಥವ್ರ ಹರಕ್ ನೈಟಿ ಹಾಕೊಂಡು ಕುಂದ್ರಬೇಡ.
ಅಯ್ಯೋ, ಅದ್ರಾಗ ಏನೈತ್ರಿ ಐತಿಯರ, ಮನೆ ಅಂದಮೇಲೆ ಕೆಲಸ ಇದ್ದೇ ಇರ್ತಾವೆ. ಕೆಲಸ ಇದ್ಮೇಲೆ ನಾವು ಹೆಂಗ್ ಬೇಕಂಗೆ ಇದ್ದೇ ಇರ್ತೇವಿ. ಅವ್ರು ನೋಡ್ತಾರಂತೇಳಿ ನಾವು ಎಲ್ಲ ಹೊತ್ತು ಸೀರೆ ಉಟ್ಕೊಂಡು ಕುಂದ್ರಕತ್ತೆ ಅಲ್ಲ. ಆದ್ರೂ ನಾ ಸೀರೆನೇ ಉಟ್ಕೊಂಡಿರ್ತೇನೆ ಬಿಡ್ರಿ ಜಾಸ್ತಿ. ನೋಡಿದ್ರೆ ನೋಡ್ಕೊಳ್ಳಿ, ಏನು ನಮ್ಗೇನಿಲ್ಲ ಅಂದ್ರೆ ನೈಟಿ ಬಂದು ಕೊಡಿಸ್ತಾರ? ಪ್ರಾಬ್ಲಮ್ ಈಗ ಏನಪ್ಪ ಅಂತಂದ್ರೆ, ಈಗ ಮನ್ಯಾಗ ಹೆಣ್ಮಕ್ಳು ಮೂರೊತ್ತು ಕೆಲಸ ಮಾಡ್ತಿರ್ತಾರ ಅಂದಮೇಲೆ ಮತ್ತೆ ನೈಟಿ ಹಾಕೊಂಡ್ರೆ ಸಲೀಸಾಕತಿ, ಆರಾಮಾಕತಿ, ಹಗುರಕತಿ, ಅದು ಗೊತ್ತಲ್ಲ ಜನಕ್ಕೆ.
ಏವ ಏನಾರ ಆಗೋಲ್ತಕ್ಕ, ನೀ ಯಾವ್ದಕ್ಕೊಂದು ಸೀರೆನ ಉಟ್ಕೊಂಡು ಕುಂತಿರು.
ಅಯ್ಯಪ್ಪ.
ಯಾಕಲ ಮಲೇಶಿ ಅಷ್ಟು ಭಾಳ ಒಂಥರ ಮೈ ಜೋತ್ ಬಿದ್ದಂಗೆ ಬಂದು ಕುಂತಿಲ್ಲ, ಯಾಕಪ್ಪ ಏನಾತ? ಇಷ್ಟೊತ್ತಿಗೆ ಅಲ್ಲೇ ನಾನು ಅಂಗಡಿಗೆ ಹೋಗ್ಬೇಕು ಅಂಗಡಿಗೆ ಹೋಗ್ಬೇಕು ಅಂತ ಓಡಾಡ್ತಿರ್ತಿದ್ದಿ, ಯಾಕೆ ಏನಾತ?
ರೀ ಏನಾತ್ರಿ? ಈ ರಾತ್ರಿನೂ ಒಂಥರ ಜೊಳ್ಳಾಗಿದ್ರಪ್ಪ, ಯಾಕೆ ಏನಾತು?
ಯಾಕ ಮೈ ಸುಸ್ತದಂಗ ಆಗ್ಬಿಟ್ಟತಿ, ಬಾಯೆಲ್ಲ ಇಸ ಆರಾಮ ಅನ್ಸ್ವಲ್ತಲ್ಲ ಗಿರ್ಜಿ.
ಯಾಕ್ರಿ ಏನಾತು? ಜ್ವರ ಗಿರ ಬಂದಾವ ಏನಪ್ಪ? ಅಯ್ಯೋ ಹೌದಲ್ರಿ, ಮೈ ಬಿಸಿ ಐತಿ.
ಹೌದಾ? ಅದಕ್ಕ ನನ್ನ ಮೈಯಾಗ ಒಂದ್ ನಮೂನಿ ತ್ರಾಸ ಅನ್ಸಾಕತ್ತತ್ ನೋಡ್ಲೆ. ಅನಸ್ತು ನನಗೆ, ಯಾಕ ತಣ್ಣ ತಣ್ಣ ಹತ್ತಂಗ ಆಗ್ತತಿ ಯಾಕ ಅಂತೇಳಿ. ಯಾಕ ಜ್ವರನ ಬಂದಂಗ ಆಗ್ಯಾವ. ಒಂಚೂರು ದವಾಖಾನಿಗಾರ ಹೋಗಿ ಬರ್ತಾನೆ, ಮೈಯಾ ಸೊಗಸ ಇಲ್ಲ. ಇವತ್ತೇನು ಯಾ ಅಂಗಡಿ ಪಂಗಡಿ ತೆಗಿಯಲ್ಲ, ಹಿಟ್ಟು ಅದನ್ನ ಫ್ರಿಜ್ ಗಿಡು, ನಾಳೆ ಹೋಗಿ ತೆಗಿತೇನೆ.
ಹಾಂ ಹಾಂ ಆಯ್ತು. ದವಾಖಾನೆ ನಾನು ಬರ್ಲ್ಯಾ? ಒಬ್ಬರೇ ಹೆಂಗೆ ಹೋಕ್ಕಿರಿ?
ಇಲ್ಲ, ಅವ್ನ ಹೋಗಿ ಇಲ್ಲೇ ಅವನ ಗುಡಪ್ ಡಾಕ್ಟರ್ ಅದನಲ್ಲ, ಗುಡಪ್ ಡಾಕ್ಟರ್ ಕಡೆ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡ್ ಬರ್ತೇನೆ.
ಸರಿ ಆತು, ಹುಷಾರು ನೋಡ್ರೆ. ರಾಡಿ ಒಂದು ಮಳಿ ಒಂದು ಚುಮು ಚುಮು ಹಿಡ್ದ ಬಿಟ್ಟತಿ. ಛತ್ರಿ ಯಾರ ತೊಗೊಂಡೋಗ್ರಿ ಕೈಯಾಗ.
ಹಾಂ, ತೊಗೊಂಡೋಗ್ತೇನೆ.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತಿಯಮ್ಮ ಸಪ್ ಸೋಸಾತಿದ್ರು. ಈಗ ನಮ್ಮ ಅಣ್ಣ ಬಂದ್ರೆ ಹೊರಗೆ, ಅವ್ರಿಗೆ ಯಾಕೋ ಸ್ವಲ್ಪ ಇವತ್ತು ಆರಾಮಿಲ್ಲ ಅಂತ ದವಾಖಾನಿಗೆ ಹೋಗ್ಬೇಕು ಅನ್ನಕತ್ತಾರ. ಇವತ್ತು ಅಂಗಡಿ ಬಂದ.
ನಮ್ಮವ್ವ ಈ ಕಡೆ ತಿರುಗಿ ನೋಡ್ತಾ ಆದಾಳ, ಏನಂತಾಳ ಕೇಳು.
ಅಲ್ಲ, ಆರಾಮಿಲ್ಲದ್ದೆಲ್ಲ ಯಾಕೆ ಅದು ಹಿಡಿಯೋದಾಗ ಹೇಳಾಕತ್ತಿ? ಅವ್ರಿಗೇನು ಅನ್ಕೋಬೇಕು?
ಅದೇನು ಅನ್ಕೊಳಕ್ ಏನೈತವ, ಅಣ್ಣಗೆ ಆರಾಮಿಲ್ಲ, ದವಾಖಾನಿಗೆ ಹೋಗ್ಬೇಕನ್ನಂತಾನ ಅಂದೆ. ಡೈಲಿ ಬ್ಲಾಗ್ ಅಂದ್ರೆ ಹಿಂಗೆ ಇರ್ತಾವು.
ಏನು ಸುಡ್ಗಾಡ, ಏನಾರ ಅಂದ್ರೆ ಮತ್ತೆ ಅದನ್ನ ವಿಡಿಯೋ ಮಾಡಿ ಫೋನಿಗೆ ಹಾಕ್ತಾಳೆ. ಸುಮ್ಮನೆ ಇರೋದು ವಾಸಿ.
ನಮ್ಮವ್ವ ಏನೋ ಗುಣ ಗುಣ ಅಂತ ಬೈಕೊಂತ ಆ ಕಡೆ ತಿರುಗಿದ್ಲು ಫ್ರೆಂಡ್ಸ್. ಅಣ್ಣ ಜ್ವರ ಬಂದವ?
ಹ್ಞೂನವ್ವ.
ಅಣ್ಣ ನಾ ವಿಡಿಯೋ ಮಾಡೋದು ಬಿಟ್ಟೇನೆ, ಯಾಕಣ್ಣ ಆರಾಮಿಲ್ಲನ?
ಹ್ಞೂನವ್ವ, ಯಾಕ ಮೈ ತಣ್ಣ ತಣ್ಣ ಹತ್ತಿ ಜ್ವರ ಬಂದಂಗೆ ಆಗೈತಿ.
ದವಾಖಾನಿಗಾರ ಹೋಗ ಅಣ್ಣ.
ಹ್ಞೂ, ಹೋಗಿ ಬರ್ತೇನೆ ತೋರ್ವ.
ಅದು ಮಳ್ಯಾಗ ಒಂದ ಸಮನ ತೋರ್ಸ್ಕೊಂಡಾನಲ್ಲ ಅಲ್ಲೇ ಅಂಗಡಿ ಅದು ಇದು ಅಂತ ಅಡ್ಡಾಡಿ ಅಡ್ಡಾಡಿ, ಅದೇ ಏನೋ ಒಂಚೂರು ಆರಾಮಿಲ್ದಂಗೆ ಆಗಿರ್ಬೇಕು ಅವಂಗೆ.
ಅತ್ತೇರ ಅದು ಒಂದು ಇದು ಬರ್ತೈತಲ್ರಿ, ಅದು ಏನದು ಕಷಾಯ ಗತೆ, ಅದನ್ನೊಂಚೂರು ಬಿಸಿಯದ ಗಂಟ್ಲಕ್ಕೆ ಹಿತ ಆಕತಿ, ಒಟ್ಟು ಜ್ವರಕ್ಕೂ ಚಲೋ, ಅದನ್ನ ಮಾಡಿಕೊಡ್ತೀನಿ ತಡ್ರಿ.
ಹಾಂ, ಮಾಡಿಕೊಡು.
ಅದಕ್ಕೆ ನಾನು ಬರ್ತೀನಿ ತಡ್ರಿ, ನಾ ಕಷಾಯ ಮಾಡೋದು ತೋರಿಸ್ತಿಂಗಕತ್ತಿ ಬಂದೆ.
ಅದನ್ನೂ ವಿಡಿಯೋ ಮಾಡಿ ಹಾಕ್ಬೇಕಾ?
ಏ ಏನಾಗತ್ತವ ಸುಮ್ಮನಿರವ ತಗ ಮಾತಾಡ್ಕೊಂತ ಅತ್ತಿಗೆ ನಾನು ನಾಲ್ಕು ಮಾತು ಹಾಕವು, ನನಗೊಂದು ವಿಡಿಯೋನ ಹಾಕತಿ, ಆ ಕಷಾಯ ಮಾಡೋದು ಅದ್ರಾಗ ತೋರಿಸ್ತಂಗು ಆಕತಿ. ಸುಮ್ಮನಿರ್ ನೀವು ಒಟ ಹಚ್ಬಿಡ.
ಏನು ಹುಡುಗ್ಯವ ಇದಂತ ನಾನು ಮನ್ಯಾಗ ಕುಂತಿದ್ದು ನಿಂತಿದ್ದು ಉಂಡಿದ್ದು ತಿಂದಿದ್ದು ಎಲ್ಲ ತೋರ್ಸ್ಕೊಂತ ನಿಂತತ್ತ. ಈ ಫೋನ್ ಬಂದು ಎಲ್ಲ ಕಲಿಗಾಲ ಕಾಲು ಕೆಟ್ಟ ಬಿಟ್ಟತ್ತಾಗ. ಏನು ಮಾತು ಎತ್ತಿದ್ರೆ ಫೋನ್ ಅಂತಾವು ಇಡಿಯ ಅಂತಾವು. ಈ ಫೋನ್ ಬಂದು ಎಲ್ಲ ಹಾರ್ಗೆಡ್ದತ್ ನೋಡತ್ತಾಗ. ಮೊದ್ಲ ಚಲೋ ಇತ್ತು, ಒಬ್ರಿಗೊಬ್ರು ಪತ್ರ ಹಾಕ್ಕೊಂತ, ಒಬ್ರು ಏನು ಮಾತಾಡ್ತಾರಂತ ಇವ್ರು ಕಾಯ್ಕೊಂತ, ಇವ್ರಿಂದ ಏನು ಉತ್ತರ ಬರೀತಾರಂತ ಅವ್ರು ಕಾಯ್ಕೊಂತ. ಈಗ ಹಂಗಿಲ್ಲ, ಫೋನ್ಯಾಗ ಮಾತು ಮಾತಾಡ್ಕೊಂತನ ಹುಯ್ಯನ್ ಜಗಳ ಮಾಡಿ ಬಿಡ್ತಾವ ಅತ್ತಾಗ. ದೇವ್ರೇ ಅತ್ತಾಗ, ಇನ್ನೂ ಬರ್ಬರ್ತ ಕಾಲ್ಮಾನ ಏನಾಕತ್ತೆ ಏನ ಯಾರಿಗೆ ಗೊತ್ತತ್ತಾಗ. ಈಗ ಹಿಂಗೆ, ನಾಳೆ ಇವ್ರ ಮಕ್ಳ ಕಾಲಕ್ಕೆ ಇನ್ನು ಹೆಂಗೆ ಫೋನ್ಯಾಗ ಲಗ್ನ ಆಗಿ ಫೋನ್ಯಾಗ ಸಂಸಾರ ಮಾಡಿ ಫೋನ್ಯಾಗ ಮಕ್ಕಳು ಹೊಡೆದು ಬಿಡ್ತಾವ ಏನ ಯಾರಿಗೆ ಗೊತ್ತತ್ತಾಗ. ಶಪ್ಪ ದೇವ್ರ.
ಇನ್ನೂ ಮಕ್ಕೊಂಡಿಯಲ್ಲ, ಎದ್ದು ಎಲ್ಲರ ಕೆಲಸ ಹುಡ್ಕಾಕರ ಹೋಗು.
ಯಾಕೆ ಒಟ ಒಟ ಹಸ್ತೀವೇವ, ಒಂಚೂರು ಮಕ್ಕೊಂಡ್ರೆ ಸಮಾಧಾನ ಆಗಲ್ಲ ನೋಡಿ ನಿನ್ಗೆ. ಚಾ ಮಾಡು, ಒಂದು ಇಟ್ಟು ಚಾ ಕುಡಿತೇನೆ. ಒಳಗೆ ಮಳೆ ಬರಾಕತ್ತೈತೇನ್ ಬೇ ಹೊರಗೆ? ಏನು ತಂಪೈತೆ?
ಹಾ, ಜುಬ್ರು ಜುಬ್ರು ಮಳೆ ಐತಿ ಹಂಗಂತೇಳಿ ಎಲ್ಲಿ ಹೋಗುದಿಲ್ಲ ನೀಗ?
ಈ ಮಳ್ಯಾಗ ಎಲ್ಲಿ ಹೋಗ್ಲಿ ನೀನೇ ಹೇಳಂಗಾರ ನೋಡೋಣ. ಈ ಮಳ್ಯಾಗ ಎಲ್ಲಿ ಹೋಗ್ಲಿ ಹುಡ್ಕೊಂತ ಕೆಲಸನ? ಕೆಲಸ ಹುಡ್ಕೋದಂದ್ರೆ ಏನು ಅಷ್ಟು ಸುಲಭ ಅಂತ ಮಾಡಿ ಅನ್ಬೇ?
ಹಂಗಾರ ಹಿಂಗ ಇರ್ತೀಯನ್ಲ? ಕರೆ ಹೇಳ, ರಾತ್ರಿ ಯಾಕ ಭಾಳ ಹೊತ್ತಾಗೆ ಬಂದಿ, ಒಂಚೂರು ಓಲಾಡ್ಕೊಂತನ ಬಂದಿ. ಕುಡ್ದಿದ್ದೆ? ಕುಡ್ದು ಬಂದಿ?
ಇಲ್ಲ ಬರುತ್ತೆ ವಿಚಾರ ಮಾಡ್ತೀನಿ ನೋಡವ ನೀನಾರತ್ತಾಗ. ಯಾರು ಹೇಳ್ತಾರ ಇಂಥವೆಲ್ಲ ನಿನಗೆ?
ಅಲ್ಲಲ್ಲ, ಮತ್ ನೀನು ಹೊತ್ತಾಗಿ ಬಂದಿ, ಯಾಕೋ ಒಂಥರನ ಇದ್ದೆಪ್ಪ, ಕಣ್ಣೆಲ್ಲ ಕೆಂಪಾಗಿತ್ತು. ಉಣ್ಣ ಅಂತಂದ್ರ ಒಲ್ಲೆ ಅಂದಿ. ಏನ ನನಗೆ ಯಾಕೆ ಅಂಗಿ ಕಳದ್ ಬೇರೆ ಅಂಗಿ ಹಾಕೊಂಡ್ ಮಕ್ಕೊಂತಿದ್ದೆಪ್ಪ, ಲುಂಗಿ ಪಂಚೆ ಅದು ಸುತ್ಕೊಂಡು ಏನಿದ್ದಿದ್ದ ಅಂಗಿಯಾಗ ಮಕ್ಕೊಂಡಿ, ಅದಕ್ಕೆ ಕೇಳಿದೆ.
ಏನಿಲ್ಲ, ಕುಡಿಯಾಕ ಹೋಗೋದಂತ ಏನು ಮಾಡಕ್ಕೆ ಕೆಲ್ಸ ಇಲ್ಲ ನನಗೆ. ಅದು ಅಲ್ಲದೆ ಕುಡಿದು ಗಿಡಿದು ನನಗೆ ಎದಕ್ಕೆ ಬೇಕಾಗಿತ್ತು ಬೇ? ನಾ ಅಂತದಿಲ್ಲ ಏನು ಮಾಡ್ಯಾವಲ್ ತಗೋ.
ನೋಡಪ್ಪ, ಹೇಳೋದಂದ್ರು ಹೇಳೇನಿ, ಇದ್ರ ಮ್ಯಾಗ ನಿನಗೆ ಬಿಟ್ಟಿದ್ದು. ಹೊಸಾದ್ ಇದೊಂದು ಕಲ್ತೆ ಅಂದ್ರೆ ಮತ್ತೆ ಏನು ಮಾಡೋಕ್ಕಾಗಲ್ಲ, ಜೀವನದಾಗ ನೀ ಯಾವತ್ತು ಉದ್ಧಾರ ಆಗಕತ್ರು ಸಾಧ್ಯನೇ ಇಲ್ಲ. ಇದ್ರ ಮ್ಯಾಗ ನಿನಗೆ ಬಿಟ್ಟಿದ್ದು, ಏನಾರ ಮಾಡ್ಕೊಂಡು ಆಳ್ಕೊಂಡು ಬಿದ್ಕೊಂಡು ಹೋಗಪ್ಪ, ಸಾಕಾಗೈತೆ ನಮಗೂ. ಹೇಳಿ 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 ಏನು ನಾ ಏನು ಆ ಬರ್ಮ ಬರ್ದಿದ್ದ ಹಣೆ ಬರ ಅಳಿಸಿ ಅಂತೂ ಬರೆಯೋಕ್ಕಾಗಲ್ಲ, ಏನು ನಿನ್ನ ಹಣೆ ಬರ್ದಾಗಿರ್ತದೆ ಅದಾಕತ್ತೆ ಅಷ್ಟೇ.
ಏನು ಹೇಳಂಗಿಲ್ಲ ಹೇಳಂಗಿಲ್ಲ ಅನ್ಕೊಂತಾನೆ ಎಲ್ಲ ಹೇಳ್ತಿ ಅತ್ತಾಗ. ಏನು ಅಂತದಿಲ್ಲ, ಸುಮ್ಮನೆ ಯಾಕೆ ಇದು ಮಾಡ್ತಿ?
ಏನಂತದಿಲ್ಲ ಅನ್ಕೊಂತಾನೆ ಎಲ್ಲ ಇರ್ತಾವ ಸುದ್ದಿ. ನನಗೇನು ಅಷ್ಟೇನ, ನಾನೇನು ಸಣ್ಣ ಹುಡುಗಿ ಎಲ್ಲ ದಡ್ಡ ಎಲ್ಲ, ನನಗೆಲ್ಲ ಅರ್ಥ ಆಕತಿ. ಏನ ನೋಡು, ಅಂಥವೇನಾರ ಮಾಡಬೇಡ ಹೇಳಾಕತ್ತೀನಿ. ಈಗ ಎದ್ ನಡಿ, ಎದ್ ನಡಿ, ಜಳಕಕ್ಕೆ ಹೋಗ ದರಿದ್ರ, ಎದ್ದೋಗಿ ಜಳಕ ಮಾಡು. ಶುಕ್ರವಾರ ಇವತ್ತು ನೋಡಿ, ಎಲ್ಲಾರ ಕೆಲಸ ಪಲ್ಸ ಸಿಗ್ತೈತನ ಒಂದಿಟ್ಟು. ಲಕ್ಷ್ಮವ್ ಕೈ ಮುಗಿದು ಒಟ್ಟು ಸಿದ್ದಾಡಜನ್ ಮಠಕ್ಕೆ ಹೋಗಿ ಕೈ ಮುಗಿದು ಹೋಗಿ ಒಂಚೂರು ಮುಂದೆ ಎಲ್ಲಾರ ಬೇಡ. ಗುರುಬಲ ಇಲ್ಲಲ್ಲ ಯಾಕ ನಿನಗೆ? ನಾ ಒಂಚೂರು ಆ ಇವರು ಚಿಕ್ಕಮಠ ಅಜ್ಜಾರ ಅದಾರಲ್ಲ, ಅವ್ರ ಕಡೆ ಹೋಗಿ ಬಂದಾರ ಬರ್ತೇನೆ ತಡಿ. ಅವರು ಗುರುಬಲ ಇಲ್ಲ ಅಂದ್ರೆ ಯಾವ್ದಾರ ಪೂಜೆ ಗೀಜೆ ಹೇಳ್ತಾರ ನೋಡೋಣ. ಏನು ಯಾಕ ನಿನಗೆ ಗುರುಬಲನ ಇಲ್ಲಪ್ಪ. ಕೆಲಸ ಯಾವುದು ಕೈ ಹತ್ತವಲ್ದು, ಹೆಂಡತಿ ಮಕ್ಕಳು ಚಂದ ಬಾಳೆ ಮಾಡುವಲ್ರು, ನಿನಗೂ ಕಾಡಾಟನ ಹತ್ತಿದಂಗೆ ಆಗ್ಬಿಟ್ಟತಿ. ಒಂಚೂರು ಹೋಗಿ ಬರ್ತೇನೆ. ಏನು ಹೋಗಿ ಬಂದೆ ಅಂದ್ರೆ ಚಿಂತೆ ಬಿಡ್ತೈತಿ. ನಾನು ನೀ ಕೆಲ್ಸಕ್ಕೆ ಹೋಗು, ನಾನು ಇವತ್ತು ಅಲ್ಲಿ ಹೋಗ್ತೇನೆ.
ಹ್ಞೂ ಸರಿ, ಆದ್ರೆ ಪೂಜೆ ಹೇಳಿದ್ರು ಅಂತೇಳಿ ರೊಕ್ಕ ಪಕ್ಕ ಖರ್ಚು ಮಾಡಕ್ಕೆ ಕೇಳಿದ್ರು ನನ್ನ ಕಡೆ ಇಲ್ಲ ನೋಡುವ.
ಮಾಡಿಸ್ಬೇಕಪ್ಪ, ಮಾಡಿಸ್ಬೇಕು. ಅಂದ್ರೆ ಎಲ್ಲ ಜೀವನದಾಗ ಒಳ್ಳೇದಾಗೋದು. ಸುಮ್ಮನೆ ಇರು ನೀನು. ಈಗ ಅದೆಲ್ಲ ಬೇಡ. ಇದು ಏನದ, ನೀ ಮೊದಲು ಎದ್ದು ಹೋಗಿ ಜಳಕಕ್ಕೆ. ಉಪ್ಪಿಟ್ಟು ಮಾಡೇನಿ, ಆರಿದ್ರೆ ತಿನ್ನೋದಲ್ಲ ನೀನು ಮತ್ತೆ. ಆಮ್ಯಾಗ ಮತ್ತೆ ಬಿಸಿ ಮಾಡಿಕೊಡು ಬಿಸಿ ಮಾಡಿಕೊಡು ಅಂತ ಅದು ಉಪ್ಪಿಟ್ಟೆಲ್ಲ ಬಿಸಿ ಮಾಡಕ್ ಗಾವಕತ್ತನ, ಹೋಗು.
ಹ್ಞೂ ಆಯ್ತು. ಚಾಲು ಕೊಡ್ಲಿಲ್ಲ ನೀನು.
ಹಾಲಿಲ್ಲ, ಒಮ್ಮೆ ನಾಷ್ಟ ಮಾಡಿನ ಕುಡಿಯವಂತ ಹೋಗು. ಅಯ್ಯೋ ದೇವ್ರೇ, ಈ ಹುಡುಗನ ದೇವರೇ ಕಾಪಾಡ್ಬೇಕು. ಏನೋ ಕಾಡಾಟ ಹತ್ತೈತಿ, ಅದಕ್ಕೆ ಹಿಂಗೆ ಮಾಡಕತ್ತ ನನ್ನ ಮಗ. ಇರ್ಲಿ, ಮೊದ್ಲು ಹೋಗಿ ಏನಾರ ಶಾಂತಿ ಗಿಂತಿ ಮಾಡ್ಸವಿದ್ರ, ಪೂಜೆ ಗೀಜೆ ಇದ್ರ ಮಾಡಿಸಿ ಮುಗಿಸ್ಬಿಡ್ತೇನೆ.